ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್. ಈ ಹೊಸ ವರ್ಷದಲ್ಲಿ ಒಂದು 3-4 ಸೂತ್ರನ ತಮ್ಮ ಮುಂದೆ ಇಡೋಣ ಅಂತ ಒಂದು ಆಸೆ ಆಯಿತು. 2026 ನಾವು ಹೆಂಗಿರಬೇಕು ಅನ್ನೋದನ್ನ ಒಂದು ತಿಳಿವಾಗಿ ತಿಳ್ಕೊಳ್ಳೋಣ ಅಂತ. ನನ್ನ ಫಸ್ಟು ಡಿಕ್ಲರೇಷನ್ ಏನು ಅಂದರೆ, ಪ್ರತಿಯೊಬ್ಬರೂ ಒಂದೇ ಒಂದು ಪದನ ಕಲ್ತ್ಕೊಳ್ಳೋಣ. ಏನಪ್ಪ ಅಂದರೆ ನೋ ಅಂತ ಹೇಳೋದು. ಇಷ್ಟು ವರ್ಷ ಏನಾಗೋಗಿದೆ ನಮಗೆ, ಡೆಕೇಡ್ಸಿಂದ ದಾಕ್ಷಿಣ್ಯಕ್ಕೆ ಯಾರು ಏನು ಅನ್ಕೊಂಡ್ಬಿಡ್ತಾರೋ ಏನೋ ಅಂತ ಎಲ್ಲದಕ್ಕೂ ಎಸ್ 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 ಅಂದು ನೋ ಅನ್ನೋ ಪದವೇ ಬರಲ್ಲ ನಮ್ಮ ಬಾಯಿಂದ. ನೋ ಅಂತ ಯಾವಾಗ ನಮ್ಮ ಬಾಯಿಂದ ಬರಲ್ವೋ ಎಲ್ಲದಕ್ಕೂ ಎಸ್ ಅಂತ ಹೇಳಿ ಹೇಳಿ ನಾವು ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ಎಷ್ಟೋ ಸಮಸ್ಯೆಗಳು ಬಂದು ಕೂತ್ಕೊಂಡ್ಬಿಡುತ್ತೆ. ಇನ್ಫ್ಯಾಕ್ಟ್ ಎಷ್ಟೋ ಜನ ಹೇಳ್ತಾರಲ್ಲ, ಎಷ್ಟು ಸಮಸ್ಯೆಗಳು ಒಕ್ಕರ್ಸ್ಕೊಂಡ್ಬಿಟ್ಟಿದೆ ಅಂತ. ಆ ಒಕ್ಕರ್ಸ್ಕೊಂಡಿರೋದು ಏನಕ್ಕೆ ಅಂದರೆ ಎಸ್ ಅಂತ ಹೇಳಿ, ನೋ ಅನ್ನೋ ಒಂದು ಜಾಗದಲ್ಲಿ ನಾವು ಎಸ್ ಅಂತ ಹೇಳಿಬಿಟ್ಟು ನಾವು ಕಷ್ಟಕ್ಕೆ ಸಿಕ್ಕಾಕೊತಾ ಇದ್ದೀವಿ. ಅದರಿಂದ 2026 will take an oath that wherever the need be we will say no, vehemently say no. Let the other person become little dissatisfied, let us not bother. It will give a good successful result to us. ಆದರೆ ಒಂದು ಗ್ಯಾರಂಟಿ, ಯಾರಿಗೆ ನೋ ಅಂದ್ರೂ ಹೆಂಡ್ತಿಗೆ ಹೇಳಬೇಡಿ, ಅವಳು ಸೀರೆ ಒಡವೆ ಬೇಕು ಅಂದರೆ ತಕ್ಷಣ ಕೊಡಿಸ್ಬಿಡಿ. ಅತ್ತೆಗಂತೂ ನೋ ಅಂತ ಹೇಳೋ ಹಂಗೆ ಇಲ್ಲ ಬಿಡಿ. ಈಗ ತುಂಬ ಜನ ಅತ್ತೆಯರು ಏನು ಮಾಡಿದ್ದಾರೆ ಅಂದರೆ, ಅಯ್ಯಯ್ಯೋ ಇವ್ನು ನನ್ನ ಅಳಿಯ ಅಲ್ಲ, ನನ್ನ ಮಗ, ನಂದು ಸಾಕ್ಷಾತ್ ಮಗ ಅಂತ ಬೇರೆ ಹೇಳೋದು. ಆ ಸಾಕ್ಷಾತ್ ಮಗ ಅನ್ನೋದು ಪದ ಕನ್ನಡದಲ್ಲಿ ಇಲ್ಲವೇ ಇಲ್ಲ, ಇವರೇನೇ ಡಿಕ್ಷನರಿಗೆ ಹಾಕ್ಬಿಟ್ಟಿದ್ದಾರೆ ಸಾಕ್ಷಾತ್ ಮಗ ಅಂತ. ಇವನು ನನ್ನ ಮಗ ಇದ್ದಂಗೆ, ನನ್ನ ಮಗಂಗಿಂತ ಒಂದು ಕೈ ಜಾಸ್ತಿ ಅಂತ ಅಳಿಯನ್ನ ಬುಟ್ಟಿಗೆ ಹಾಕ್ಕೊಂಡ್ರೆ ಅವ್ನು ಹೆಂಗೆ ನೋ ಅಂತ ಹೇಳೋಕ್ಕೆ ಸಾಧ್ಯ? ಹೋಗ್ಕೊಳ್ಳಿ, ಒಂದೆರಡು ಎಕ್ಸೆಪ್ಷನ್ ಇರಬೇಕು. ಅತ್ತೆ ಮನೆಯವ್ರಿಗೂ ಹೆಂಡತಿ ಮನೆಯವ್ರಿಗೂ ಕೆಲವು ವಿಚಾರದಲ್ಲಿ ನೋ ಅಂತ ಹೇಳಬೇಡಿ. ಬಾಕಿ ಎಲ್ಲ ಕಡೆ wherever need be no ಅಂತ ಹೇಳಿ get out of the problems. That is what we will learn in 2026, practicing a curt behaviour. We will let people call it as curt, let us not bother about it. 2026 ನಾವು ಪ್ರಖರವಾಗಿ ಕಲಿಬೇಕಾಗಿರೋದು ಸಂಕಲ್ಪ. There is no equivalent to the word sankalpa in English. ಸಂಕಲ್ಪ ಅನ್ನೋದಕ್ಕೆ ನೀವು ಯಾವುದೇ ಭಾಷೆಯಲ್ಲಿ ನೋಡಿ, ಆ ನಮ್ಮ ಸಂಸ್ಕೃತದ ಪದಕ್ಕೆ ಒಂದು ಅರ್ಥಗರ್ಭಿತವಾಗಿ ಕಾಂಪೋಸೈಟ್ ಮೀನಿಂಗ್ ಕೊಡೋ ವರ್ಡೇ ಇಲ್ಲ. That is the power of sankalpa. ಏನು ನಾವು ಒಂದ್ಸಲಿ ಸಂಕಲ್ಪ ಮಾಡಿಕೊಂಡ್ರೆ ಏನಾಗತ್ತೆ? ಏನು ನಾವು ಒಳ್ಳೇದು ಅನ್ಕೊಂತೀವೋ ಎಲ್ಲ ನಡೆಯುತ್ತೆ. ಒಂದು ತಾಯಿ ಆದವಳು ನನ್ನ ಮಗಳಿಗೆ ಒಳ್ಳೆ ಕಡೆ ಗಂಡ ಸಿಗಲಿ ಅಂತ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಡೈಲಿ ದೇವ್ರನ್ನ ಸಂಕಲ್ಪದ ಮೂಲಕ ಪ್ರೇಯರ್ ಮಾಡ್ತಾ ಇದ್ದರೆ ಒಳ್ಳೆ ಕಡೆ ಗಂಡ ಸಿಗುತ್ತೆ. ನಾವು ಯಾವಾಗ ನೆಗೆಟಿವ್ ಥಿಂಕಿಂಗ್ ಮಾಡ್ತೀವೋ ಆ ಸಂಕಲ್ಪದ್ದು ಮೀನಿಂಗೇ ಹೊರಟೋಗುತ್ತೆ. ಸಂಕಲ್ಪ ಅಂದ್ರೇನು? ಶಾಸ್ತ್ರಗಳನ್ನು ಮನೆಗೆ ಕರೆಸಿ ಪೂಜೆ ಮಾಡಿ ಸಂಕಲ್ಪ ಒಂದೇ ಅಲ್ಲ, ದಿನನಿತ್ಯದಲ್ಲಿ ಡೈಲಿ ವಾಕಿಂಗ್ ಮಾಡುವಾಗ, ಪಾರ್ಕಲ್ಲಿ ನಾವು ಓಡಾಡುವಾಗ ಸಹಿತ ಒಂದು ಸಂಕಲ್ಪ ಮಾಡಿಕೊಂಡು ಅದನ್ನು ಜ್ಞಾಪಿಸ್ಕೊಂಡು ಪ್ರೇ ಮಾಡ್ತಾ ಇದ್ದರೆ ಆ ಸಂಕಲ್ಪ ಚೆನ್ನಾಗಿ ಸ್ಟ್ರಕ್ಚರ್ ಆಗತ್ತೆ, ಹಾರ್ಡ್ ಆಗತ್ತೆ. God will never never not answer your prayers. ಪ್ರೇಯರ್ಗೆ ಅಷ್ಟು ಒಂದು ಪವರ್ ಇದೆ. ಅದೇ ಸಂಕಲ್ಪ. ಸಂಕಲ್ಪ ಪ್ರೇಯರ್ ಎರಡೂ ಒಂದೇ, ಎರಡೂ ಇಂಟಿಗ್ರಲ್ ಪಾರ್ಟ್ಸು. ಆದ ಕಾರಣ ಈ 2026ಲ್ಲಿ ಎಲ್ಲ ಒಳ್ಳೆಯದೇ ಸಂಕಲ್ಪ ಮಾಡ್ಕೊಳ್ಳೋಣ. That is the best thing to happen and let it happen. Dhanurmasa ಅಂದ್ರೇ ಸಂಕಲ್ಪ. ನ್ಯೂ ಇಯರ್ ಬರದೆ ಧನುರ್ಮಾಸದಲ್ಲಿ. ಆವಾಗಲೇ ತಿರುಪ್ಪಾವೈ ಹೇಳ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ತಿರುಪಾವೈ ಸ್ಟಾರ್ಟ್ ಆಗತ್ತೆ. ತಿರುಪ್ಪಾವೈ ಅಂದ್ರೇನು? ನಮ್ಮ ಗೋದಾದೇವಿ ಏನು ಮಾಡ್ತಾಳೆ ತಿರುಪಾವೈಯಲ್ಲಿ? ಫಸ್ಟು ನಮ್ಮ ಪ್ರಾರ್ಥನೆಯೇ ಅದು. ಗೋದಾದೇವಿ ಒಂದೇ ಸಂಕಲ್ಪ ಮಾಡ್ತಾಳೆ, ನಾನು ಹೂವನ್ನೆಲ್ಲ ಹಾರನ್ನಾಗಿ ಕಟ್ಟಿ ಅದನ್ನು ನಾನು ಮುಡ್ಕೊಂಡು ನನಗೆ ಚೆನ್ನಾಗಿ ಕಾಣಿಸಿದರೆ, ನನಗೆ ಸಂತೋಷ ಆದರೆ ಅದನ್ನು ತೊಗೊಂಡು ಹೋಗಿ ರಂಗನಾಥನಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ತಾಳೆ. ಆ ಸಂಕಲ್ಪದಲ್ಲಿ ಏನು ಹೇಳ್ಕೊತಾಳೆ? ನಾನು ಈ ಹೂವನ್ನು ನಿನಗೆ ಪ್ರೀತಿಯಿಂದ ಇಡ್ತಾ ಇದ್ದೀನಿ ರಂಗನಾಥ, ನೀನೇ ನನಗೆ ವರ ಬೇಕು, ನಾನೇ ಮದುವೆ ಆದರೆ ನಿನ್ನನ್ನೇ ಮದುವೆ ಆಗೋದು, ನೀ ನನಗೆ ಬೇಕೇ ಬೇಕು. ಹಠ ಅಲ್ಲ, ಸಂಕಲ್ಪ is not ಹಠ. ಅವಳೇನು ಹಠ ಮಾಡಲಿಲ್ಲ, ಬಟ್ ಆದರೆ ಸಂತೋಷದಿಂದ ಅವಳು ಒಂದೇ ಒಂದು ಫೋಕಲ್ ಪಾಯಿಂಟನ್ನು ಇಟ್ಕೊಂಡ್ಲು ರಂಗನಾಥನ್ನ. ಆ ರಂಗನಾಥ ಇವಳು ಮುಡ್ಕೊಂಡ್ಲು ಅಂತ ಕೋಪಿಸ್ಕೊಂಡ್ಲು ಇಲ್ಲ, ಅದನ್ನು ಸ್ವೀಕರಿಸದೇನೂ ಇಲ್ಲ. ಇನ್ಫ್ಯಾಕ್ಟ್ ಒಂದಿನ ಅವಳು ಮುಡ್ಕೊಂಡೆ ಅದೇ ಹೂವು ಬಂದರೆ, ಇಲ್ಲ ಇಲ್ಲ ನೀನು ಹೂವು ಮುಡ್ಕೊಂಡೆ ನನಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಇವಳಿಗೂ ಖುಷಿಯಾಗಿ ಅವನೂ ಇವಳನ್ನ ಮದುವೆ ಆಗ್ತಾನೆ, ಗೋದಾದೇವಿನ. ಗೋದಾದೇವಿ ರಂಗನಾಥ ಸ್ವಾಮಿನಲ್ಲೇ ಐಕ್ಯವಾಗಿಬಿಡ್ತಾಳೆ. ನೋಡಿ, ಸಂಕಲ್ಪಕ್ಕೆ ಎಷ್ಟು ಪವರ್ ಇದೆ. This is the power of ಸಂಕಲ್ಪ. ಏನೇ ಒಳ್ಳೇದು ಅಂದ್ಕೊಂಡ್ರೆ ಅದಾಗೇ ಆಗತ್ತೆ. ನಾವು 2-3 ಸಲಿಗೆನೆ ನಮಗೆ ಪೇಷನ್ಸ್ ಕಳ್ಕೊಂಡ್ಬಿಡ್ತೀವಿ, ಅಯ್ಯೋ ನಾವು ಅಂದ್ಕೊಂಡಿದ್ದೇನೂ ಆಗಲ್ಲ ಅಂತ. ಸಂಕಲ್ಪಕ್ಕೆ ಒಂದು ಫ್ರಕ್ಟಿಫೈ ಆಗಬೇಕು ಅದು ಅನ್ನಕ್ಕೂ ಒಂದು 4 ದಿನ ಟೈಮ್ ಕೊಡಬೇಕಲ್ಲ, ಆ ಪೇಷನ್ಸು ನಮಗಿಲ್ಲ. ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಪೇಷನ್ಸ್ ಆಲ್ವೇಸ್ ಸ್ಪೇಸ್. ನಾವು ಎಲ್ಲ ಫೇಲ್ಯೂರ್ ಆದರೂ ಪೇಷನ್ಸ್ ಇಟ್ಕೊಂಡೇ ಇರಬೇಕು. One day or the other patience always pays. 2026ಲ್ಲಿ ಈ ಥರ ಒಳ್ಳೊಳ್ಳೆ ಸಂಕಲ್ಪಗಳು ಮಾಡ್ಕೊಳ್ಳೋಣ, ಎಲ್ಲ ನೆರವೇರುತ್ತೆ. Absolutely there is no problem. ಒಳ್ಳೆ ನೋಟಿಂದ 2026 ಶುರು ಮಾಡೋಣ. ನಗ್ನಕ್ಕೊಂಡು ಸಂತೋಷವಾಗಿ ಕಾಲ ಕಳ್ಕೊಂಡು ಚೆನ್ನಾಗಿ ಮಸಾಲೆ ದೋಸೆ ತಿನ್ನೋಣ, ಓಡಾಡೋಣ, ಮದುವೆ ಮನೆಗಳಿಗೆ ಹೋಗೋಣ, ಪಾರ್ಕ್ಗಳು ಸುತ್ತೋಣ, ದೇವರ ಧ್ಯಾನ ಮಾಡಲ್ಲ, 4 ಜನಕ್ಕೆ ಸಹಾಯ ಮಾಡೋಣ, ಆರಾಮಾಗಿರೋಣ. ಒಂದೇ ಕಡೆ ಕೂತ್ಕೊಂಡು ಏನು ಮಾಡಿಬಿಟ್ಟಿದ್ದೀವಿ ನಾವಿವಾಗ ಅಂದರೆ, ಟಾರ್ಗೆಟ್ ಬೇಸ್ಡ್ ಇಯರ್ಸು ನಮಗೆ 2026ಲ್ಲಿ ಅದು ತೊಗೊಂಬಿಡ್ಬೇಕು, ಇದು ತೊಗೊಂಬಿಡ್ಬೇಕು ಅಂತ. Let us keep some target, ಅದರಲ್ಲೇನು ತಪ್ಪಲ್ಲ. It is a plan that we have to make, but that plan should be very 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 structured. We have to think 10 times before doing any activity, then only we will get success. 2026ಲ್ಲಿ ಈ ಥರ ತಪ್ಪುಗಳೆಲ್ಲ ನಾವು ಮಾಡೋದು ಬೇಡ. ಟಾರ್ಗೆಟ್ ಓರಿಯೆಂಟೆಡ್ ಆಗಿರೋಣ, ಆದರೆ ಅದನ್ನು ಒಂದು ಲಿಮಿಟಲ್ಲಿ. We should be process oriented. ಎಲ್ಲ ಒಳ್ಳೆಯದೇ ಮಾಡೋಣ, ಎಲ್ಲ ಒಳ್ಳೆಯದೇ ನೆನೆಯೋಣ ಅಂತ ಅಂದರೆ that process itself will achieve 100% of your target, other than little running about which you have to do. ಏನೋ 2026ಲ್ಲಿ ನಾವು ಯಾರು ಸಿಂಡ್ರ ಮುಖ ಹಾಕ್ಕೊಳ್ಳದೇನೆ ನಗ್ನಗ್ತಾ ಇರೋಣ. Smile, we have to keep smiling. When you meet people, keep smiling. Keep smiling ಅಂದರೆ ಏನು, ಹುಚ್ಚುಚ್ಚಂಗೆ ಆಡು ಅಂತ ನಾವೇನು ಹೇಳ್ತಾ ಇಲ್ಲ. ಸ್ಮೈಲ್ ಏನು, face is God given, expression and smile is what we make out of it. Even ನಿಮ್ಮ ಹಲ್ಲು ಆರ್ಟಿಫಿಷಿಯಲ್ ಆದರೂ ಪರವಾಗಿಲ್ಲ, ನಗ್ನಗ್ತಾ ಇರಿ, ಏನೂ ತೊಂದರೆ ಇಲ್ಲ. A smiling face is an angel's face. ನಾವು ನಗೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀವಿ ಎಷ್ಟೋ ಸಲ. ನಮ್ಮ ಈ ಸ್ಟ್ರೆಸ್ಸಲ್ಲಿ, ನಾವು ಓಡಾಟದಲ್ಲಿ, ನಮ್ಮ ದಿನನಿತ್ಯದ ಜೀವನದಲ್ಲಿ, ಈ ಜೀವನ ಜಂಜಾಟದಲ್ಲಿ ಸ್ಮೈಲ್ ಮಾಡೋದೇ ಮರ್ತ್ಕೊಂಡ್ಬಿಟ್ಟಿದ್ದೀವಿ. Keep smiling, that is the best medicine. Smile ಮಾಡಿದರೆ ನಿಮಗೆ ಬಿಲ್ಡ್ ಆಗುವಂಥ ಒಂದು ನೆಟ್ವರ್ಕು, ಕನೆಕ್ಟಿವಿಟಿ ನಿಮಗೆ ಯಾವುದರಿಂದನೂ, ಯಾವ ಮೀಡಿಯಮ್ಮಿಂದನೂ ಬರಲ್ಲ. Smile has got so much of significance. ಯಾರು ಸ್ಮೈಲ್ ಮಾಡಿಕೊಂಡು ಮಾತಾಡ್ತಾರೋ, ಯಾರು ಸ್ಮೈಲಿಂಗ್ ಆಗಿ ವಿಚಾರಗಳನ್ನು ಮುಂದಿಡ್ತಾರೋ, they are all liked by the whole universe. ಬರೀ ನಿಮ್ಮ ನೇಬರ್ಸ್ ಅಲ್ಲ, ನಿಮ್ಮ ಹೆಂಡತಿ ಅಲ್ಲ, ಯಜಮಾನ್ರಲ್ಲ, ಯಾರು ಅಂತ ಅಲ್ಲ, ಎಲ್ಲರೂ ಸ್ಮೈಲ್ ಮಾಡೋರು, ಸ್ಮೈಲ್ ಮಾಡ್ಕೊಂಡು ಮಾತಾಡೋರು, ಸ್ಮೈಲ್ ಮಾಡ್ಕೊಂಡು ವಿಚಾರ ಹೇಳೋರು ಕಂಡ್ರೆ ಅಷ್ಟು ಇಷ್ಟಪಡ್ತಾರೆ. So smile should be stitched to our body. ಏನೋ ಹ್ಯಾಂಗರ್ ಇರಲೇ ಕುಡ್ದು. ಯಾತಕ್ಕೆ ರಿಸರ್ಚಲ್ಲೇ ಹೇಳ್ತಾರಲ್ಲ, ಒಂದು ಸಲ ನೀವು ಕೋಪ ಪಟ್ಕೊಂಡ್ರೆ ಈ ಮ್ಯಾಕ್ಸಿಲಿಯರಿ ಪೋರ್ಷನ್ನು, ಚಿನ್ನು, ಚೀಕ್ಸು ಎಲ್ಲ ಮಸಲ್ಸು ರಿಲ್ಯಾಕ್ಸ್ ಆಗೋಕ್ಕೆ 54 ಅವರ್ಸ್ ಬೇಕಂತೆ. ಅಲ್ರಿ, 5-5 ನಿಮಿಷಕ್ಕೂ ನಾವು ಕೋಪಿಸ್ಕೊತಾನೇ ಇರ್ತೀವಿ. ಇನ್ನು ನಮ್ಮ ಜನ್ಮದಲ್ಲಿ ಯಾವಾಗ ನಮ್ಮ ಮಸಲ್ಸು ರಿಲ್ಯಾಕ್ಸ್ ಆಗೋದು? ಆಗಕ್ಕೆ ಚಾನ್ಸ್ ಇಲ್ಲ. ಆದ ಕಾರಣ ಡೋಪಮೈನ್ ಅನ್ನೋದು ನಮ್ಮ ಬಾಡಿ ಒಳಗೆ ರಿಲೀಸ್ ಆಗಬೇಕು ಅಂದರೆ ಇದೊಂದೇ ದಾರಿ. ಸ್ಮೈಲಿಂಗ್ ಮಾಡ್ತಾ ಇದ್ರೆ ಏನು ಅನುಕೂಲ? Whole mental acumen will be good. ನಾವೇನು, we are only safeguarding our body. ತಲೆಯಿಂದ ಕೆಳಗಡೆ ಎಲ್ಲ ನೋಡ್ಕೊತೀವಿ, ಆದರೆ ತಲೆ ಒಳಗಡೆನೇ ನೋಡ್ಕೊತಾ ಇಲ್ಲ. ನೀವೇನೂ ಮಾಡೋಗೋಜಿಲ್ಲ ರೀ, ವರ್ಕೌಟು, ಬಾಡಿ ಬಿಲ್ಡಿಂಗು ಏನೂ ಮಾಡೋಗೋಜಿಲ್ಲ, ಸುಮ್ಮನೆ ರೊಟೀನಾಗಿ ಕೆಲಸ ಮಾಡ್ಕೊಂಡು ಆ್ಯಕ್ಟಿವ್ ಆಗಿರಿ. ಆದರೆ ಇದ್ರ ಜೊತೆ ನೀವು ಮೆಂಟಲ್ ಥಿಂಕಿಂಗನ್ನು ಸ್ಟ್ರೈಟ್ ಫಾರ್ವರ್ಡ್ ಮಾಡ್ಕೊಳ್ಳಿ, ಮನಸ್ಸು ಫ್ರೀಯಾಗಿ ಇಟ್ಕೊಳ್ಳಿ, ಯಾವ ಬಾಡಿ ಎಕ್ಸಸೈಸು ಬೇಡ, ಅಷ್ಟು ನಿಮಗೆ ರಿಸಲ್ಟ್ ಸಿಗತ್ತೆ. ನೀವು 2026 ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ. ಯಾವ ಕ್ಯಾಲೋರೀಸು ಬೇಡ, ಯಾವ ಡಯೆಟು ಬೇಡ, ಯಾವ ಎಕ್ಸಸೈಸು ಬೇಡ, ನಾರ್ಮಲ್ಲಾಗಿ ಆ್ಯಕ್ಟಿವ್ ಆಗಿ ಜೀವನ ನಡೆಸಿ. ನಾವು mentally if you are strong, plain, simple, smiling, keeping it cool. ಏನ್ರಿ ನಮಗೆ ಬೇರೆಯವ್ರ ವಿಚಾರ ಮಾತಾಡೋಕ್ಕೆ ಅಧಿಕಾರನೇ ಇಲ್ಲ. ನಮಗೇನು ಅಧಿಕಾರ ಇದೆ? ನಾವು we are spending our time only stupidly talking about others and various other things which is of no use to human beings. ಅದರಿಂದನೇ ನಾವು ಇಷ್ಟು ಕಷ್ಟಪಡ್ತಾ ಇರೋದು. ಸೊ ಸ್ಮೈಲ್ ಮಾಡೋಣ, ಆ್ಯಂಗರನ್ನು ಅನ್ನೋ ಒಂದು ಪದನ ನಮ್ಮ ಡಿಕ್ಷನರಿಯಿಂದ ತೆಗೆದುಹಾಕೋಣ. ಆ ಆ್ಯಂಗರ್ ಅನ್ನೋ ವರ್ಡು ನಮ್ಮ ಬಾಡಿಯಿಂದ, ನಮ್ಮ ಮನಸ್ಸಿಂದ ಹೋಗಿಬಿಟ್ರೆ, ನಮ್ಮ ಬುಕ್ಸಿಂದ ಹೋಗಿಬಿಟ್ರೆ ಒಂದೇ ಉಳ್ಕೊಳ್ಳೋದು ಸ್ಮೈಲ್ ಆ್ಯಂಡ್ ಲಾಫಿಂಗ್. ಅದೆರಡು ಇದು ಬಿಟ್ಟರೆ ನಮ್ಮ ಜೀವನ ಆಟೋಮೆಟಿಕ್ಕಾಗಿ ಸರಿ ಹೋಗೋಗ್ಬಿಡುತ್ತೆ. All the problems will get resolved on its own, the issues will get solved. ಪ್ರತಿ ಹೊಸ ವರ್ಷ ಬಂದಾಗಲೂ ನಾವು ಅಂದ್ಕೊಳ್ಳೋದು ಒಂದೇ, ಹೋದ ವರ್ಷದ ತಪ್ಪನ್ನು ಈ ವರ್ಷ ಮಾಡೋದು ಬೇಡ ಅಂತ. ಆದರೆ ಡೆಕೇಡ್ಸಿಂದ ವರ್ಷಕ್ಕೆ ವರ್ಷಕ್ಕೂ ಸರಳ ಬಡ್ಡಿ ಜೊತೆ ಚಕ್ರ ಬಡ್ಡಿ ಸೇರಿಸಿ ತಪ್ಪುಗಳನ್ನು ಜಾಸ್ತಿ ಮಾಡ್ತಾನೇ ಇರ್ತೀವಿ. Very simple, life is very simple, we have complicated it ಅಷ್ಟೇ. ಏನು, let us begin our life with thanking the people. ಏನು, we are only existing, most of us are only existing, we are not living. ಎಕ್ಸಿಸ್ಟೆನ್ಸ್ಗೂ ಲಿವಿಂಗ್ಗೂ lot of difference is there. ಏನು, we have to be thankful. Let us pray God, let us thank God for putting us into this world to enjoy the best of natural resources. Lal Bagh, Cubbon Park, Vidyarthi Bhavan, Masala Dosa, MTR, Forum, Mall of Asia, ಎಲ್ಲ ಬ್ರೈಟ್ನೆಸ್ಸನ್ನೆಲ್ಲ ಎಂಜಾಯ್ ಮಾಡೋಕ್ಕೆ he has given an opportunity. Let us thank him. Let us be thankful to all our farmers who have given us vegetables and grain. ಏನು ಪಾಪ ಅಷ್ಟು ಕಷ್ಟಪಟ್ಟು ನಮಗೆ ಗ್ರೇನ್ಸ್ ಕೊಡ್ತಾ ಇದ್ದಾರೆ. Let us be thankful to all the weavers who are draping us with the best of clothes. Let us be thankful to all the auto rickshaw drivers, metro drivers, pilots, riders, Ola, Uber, ಪ್ರತಿಯೊಬ್ಬರಿಗೂ, ಟ್ರೈನ್ ಡ್ರೈವರ್ಸ್ ಎಲ್ಲರಿಗೂ let us be thankful. Let us be thankful to KEB, let us be thankful to BWSSB who are helping us on a routine daily basis. That is what is important. We have to be thankful and grateful to people who have brought us to this world. ನಮ್ಮ parents, who have given us cousins, who have given us relatives, ಎಲ್ಲರಿಗೂ ನಾವು thanks ಹೇಳ್ತಾ ಇದ್ದರೆ ನಮ್ಮ ಕಾನ್ಷಿಯಸ್ ಲೆವೆಲ್ಗಿಂತ ಮೀರಿ ನಮಗೆ ಗೊತ್ತಿಲ್ಲದೇ ನಮ್ಮ ಜೀವನ ಸರಳ ಆಗತ್ತೆ, ನಮ್ಮ ಮನಸ್ಸು ಉಲ್ಲಾಸಕರವಾಗಿರುತ್ತೆ. ನಮಗೆ ಗೊತ್ತಿಲ್ಲ ಇದು.
ಇದಕ್ಕೆ ಇಷ್ಟೊಂದು ಒಂದು ದೊಡ್ಡ ಅರ್ಥ ಇದೆಯಾ, ಇಷ್ಟೊಂದು ಬೆನಿಫಿಟ್ ಇದೆಯಾ ಅನ್ನೋದು ನಮಗಿನ್ನೂ ಅರ್ಥ ಆಗಿಲ್ಲ. ನಾವು when we start thanking people with all the good gestures, nothing to beat our life. ನಮಗೆ ಗೊತ್ತಿಲ್ಲದೆಗೆ ನಮ್ಮ ಮನಸ್ಸು ಆಹ್ಲಾದಕರವಾಗಿರುತ್ತೆ. ನಮ್ಮದು ಮೇಯ್ನ್ ಬುದ್ಧಿ ಏನು ಅಂದರೆ ಕ್ರಿಬ್ ಮಾಡೋದು. ಏನೊಂದನ್ನು ಕ್ರಿಬ್ ಮಾಡ್ತಾನೇ ಇರ್ತೀವಿ, ಅದು ಸರಿಗಿಲ್ಲ, ಇದು ಸರಿಗಿಲ್ಲ, ಇದು ಸರಿಗಿಲ್ಲ, ಅದು ಸರಿಗಿಲ್ಲ ಅಂತ. ದೇವ್ರ ಪಾಪ ಎಲ್ಲ ಕೊಟ್ಟಿದ್ದಾನೆ, ಆದರೂ ನಮ್ಮದು ಕ್ರಿಬ್ಬಿಂಗ್ ಮಾತ್ರ ಮುಗಿಯಲ್ಲ. ಯಾಕೆ? All the time we compare ourselves with others, we compare our children with other children. ಇವೆಲ್ಲ ಮಾಡೋದನ್ನು ನಿಲ್ಲಿಸಿ ನಮ್ಮದೆಷ್ಟೋ ಅಷ್ಟು ನೋಡಿಕೊಂಡು ಜನದ ಜೊತೆ ಸಂತೋಷವಾಗಿದ್ದು ನಾವು ಈ ಕ್ರಿಬ್ಬಿಂಗ್ ಗೊಣಗೋದನ್ನು ಬಿಟ್ಟುಬಿಟ್ರೆ ಅರ್ಧ ಪ್ರಾಬ್ಲಮ್ಮೇ ಸಾಲ್ವ್ ಆಗೋಗುತ್ತೆ. ಲೈಫು ತುಂಬ ಸಿಂಪಲ್ ಆಗಿದೆ, ನಾವು ಕಾಂಪ್ಲಿಕೇಟ್ ಮಾಡ್ಕೊಂಬಿಟ್ಟಿದ್ದೀವಿ ಅದನ್ನು. ನಾವು ಪ್ರಾಬ್ಲಮ್ಸನ್ನ ಎಸ್ಕಲೇಟ್ ಮಾಡ್ಕೊಂಡಿದ್ದೀವಿ, ಪ್ರಾಬ್ಲಮ್ಸ್ನೆಲ್ಲ ಸಿಂಪಲ್ ಪ್ರಾಬ್ಲಮ್ಸ್ನ ಕಾಂಪೌಂಡ್ ಮಾಡ್ಕೊಂಡಿದ್ದೀವಿ. ಯಾಕೆ? ಗೊಣಗೋದ್ರಿಂದ. ಎಲ್ಲ ಕೊಟ್ಟಿದ್ರು ನಾವು ಈ ಥರ ಮನಸ್ಸಿಗೆ ಅಸಮಾಧಾನ ಮಾಡಿಕೊಂಡ್ರೆ ಎಲ್ಲಿ ಪೀಸ್ಫುಲ್ ಲಿವಿಂಗ್ ಇರುತ್ತೆ? 2026ರಲ್ಲಿ we will solemnly take an oath that ನಾವು ಯಾರೂ ಕ್ರಿಬ್ ಮಾಡೋದು ಬೇಡ, ಬೇಕಾದಂಗೆ ಕೊಟ್ಟಿದ್ದಾನೆ, ಎಲ್ಲ ಒಂಚೂರು ನ್ಯೂನತೆ ಇರುತ್ತೆ, ಅದನ್ನೇ ಚಿಕ್ಕ ವಿಚಾರನೇ ದೊಡ್ಡದು ಮಾಡಿಕೊಂಡ್ರೆ 2026ರಲ್ಲಿ ನಾವು ಗ್ರೋ ಆಗೋಕ್ಕೆ ಸಾಧ್ಯನೇ ಇಲ್ಲ, ಪ್ರಾಸ್ಪರ್ ಆಗೋಕ್ಕೆ ಸಾಧ್ಯ ಇಲ್ಲ, ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ let us be happy with all that God has given, with all our parent, whatever they have given us, let us be happy. Whatever country is giving us, let us be happy. Whatever the government is giving us, let us be happy. ಈ ಹ್ಯಾಪಿನೆಸ್ ಒಂದೇ ಸೊಲ್ಯೂಷನ್ ಫಾರ್ 2026.